ಸರ್ ನಮಸ್ತೆ.
ನಮಸ್ತೆ.
ಎಂಚಾತನ್ ಸರ್ ಸಿನಿಮಾ?
ಆ, ಬಲಿಪೆ ಮಸ್ತ್ ಶೋಕಾಂಡ್. ಎಂಡೋಸಲ್ಫಾದ ಬಗ್ಗೆ ಜನಕ್ಲೆ ಒಂಜಿ ಜಾಗೃತಿ ಮೂಡ ಒಂಜಿ ಪೊರ್ಲುದ ಚಿತ್ರ. ಸಮಾಜ ಗಂಡಂಜಿ ಮೆಸೇಜ್ ದೊಟ್ಟಿಗೆ ಬಂಜಾರ ತೆಲಿಪುನಂಚಿನ ಚಿತ್ರ. ಮಸ್ತ್ ಬಾರಿ ಪೊರ್ಲಾತುಂಡು. ಅದ್ಭುತವಾಯಿನಂಚಿನ ಕಲಾವಿದರು, ಮಸ್ತ್ ಜನ ಅಭಿನಯ ಮಲ್ದೆರ್. ಅರವಿಂದ್ ಬೋಳಾರ್ ಮಸ್ತ್ ಅಭಿನಯ ಪೊರ್ಲಾತುಂಡು. ಮಸ್ತ್ ಪೊಸ ಕಲಾವಿದರು. ಬೊಕ್ಕ ಹೀರೋ ಲೈಕ್ ಮಲ್ತೆರ್, ಹೀರೋಯಿನ್ ಲೈಕ್ ಮಲ್ತೆರ್, ಮ್ಯೂಸಿಕ್ ಲೈಕ್ ಆತುಂಡು. ಪ್ರಾಣೇಶನ್ ಅಂತೂ ಮಸ್ತ್ ಬ್ಯೂಟಿಫುಲ್ ಆ್ಯಕ್ಟಿಂಗ್ ಅದನ್ನು. ದೀಪು ಸರಿಪಲ್ಲ, ಮಸ್ತ್ ಖುಷಿ ಆನಿಗೆ. ರಂಜನ್ ಬೋಳು, ರಂಜನ್ ರಂಜನ್ ಬೋಳು ಶೋಕ್ ಶೋಕ್ ಪವಿತ್ರ ಹೆಗ್ಡೆ ಲೈಕ್ ಮಲ್ತಾರೆ. ಕತ್ತಲ್ ಸರ್ ಭಾರಿ ಶೋಕ್, ಅದ್ಭುತ ಅಭಿನಯ ಲೈಕ್ ಮಲ್ತೇರು. ಬಟ್ ಟೋಟಲ್ ಒಂಜಿ ದೈವಾರಾಧನೆದ ಬಗ್ಗೆ, ನಮ್ಮ ತುಳುನಾಡದ ಸಂಸ್ಕೃತಿ ಸಂಸ್ಕಾರದೊಟ್ಟಿಗೆ ದೈವದ ಒಂಜಿ ಕಲೆ ಕಾರ್ಣಿಕ, ಐತೊಟ್ಟಿಗೆ ನಮ್ಮ ಸಮಾಜಕ್ಕೆ ಎಡ್ಡೆ ಮೆಸೇಜ್. ನಿರ್ದೇಶನ ಬಾರಿ ಪೊರ್ಲು ಮಲ್ತಿ, ಡೈರೆಕ್ಷನ್ ಪೊರ್ಲು ಮಲ್ತೀರಿ. ಕ್ಯಾಮರಾ ವರ್ಕ್ ಬಾರಿ ಬ್ಯೂಟಿಫುಲ್. ಫೈಟ್ ಫೈಟ್ ಲೈಕ್ ಆತನು, ಮ್ಯೂಸಿಕ್ ಲೈಕ್ ಆತನು. ತೂಲೆ, ಸರ್ವಧರ್ಮದ ಅಭಿಮಾನಿ ದೇವರನ್ನ ಮಾತೆಲ್ಲ ತೂಲೆ, ಆಶೀರ್ವಾದ ಮಲ್ಪಲೆ. ನಿಕ್ಲು ತೂಯರಂದಂಡ ತುಳು ಭಾಷೆ ಒರಿಯುಂಡು. ತುಳು ಭಾಷೆ ಒರಿಂಡ ಮಸ್ತ್ ಜನ ಕಲಾವಿದರು ಬುಳೆಪೇರು. ಅಂಚಾದ ಪುನಗ ಮಾತೆಕ್ಲ ಕಾರಣಕರ್ತರು ನಿಕುಲು ಅಭಿಮಾನಿ ದೇವರನಕುಲು. ತೂಲೆ, ದಯಮಲ್ತ್ ಪಿಕ್ಚರ್ ಆಶೀರ್ವಾದ ಮಲ್ಪಲೆ. ಹಿಂಗೆ ಮಸ್ತ್ ಖುಷಿ ಆಂಡ್, ಮಸ್ತ್ ಲಾಯ್ಕ್ ಆಂಡ್.
ಎಂಚಾಂಡ್ ಸಿನಿಮಾ?
ಎಡ್ಡೆ ಸಿನಿಮಾ. ಎಂಡೋಸಲ್ಫಾನ್ದ ಬಗ್ಗೆ ಎಡ್ಡೆ ಮೆಸೇಜ್ ಕೊಡ್ತೀರಿ. ಬೊಕ ಕತ್ತಲ್ ಸರ್ ಸರ್ ಎಡ್ಡೆ ಜೋಕ್ಲೆಗ್ ಎಂಚ ದೈವದ ಒಂದೆತ ಬಗ್ಗೆ ಪನೊಡು ಪಂದ್ ಎಡ್ಡೆ ರೀತಿಡ್ ಜೋಕ್ಲೆಗ್ ಮಾತೆರೆಲ ಗೊತ್ತಾಪಿಲೆಕ್ಕ ಮೆಸೇಜ್ ಬಂದು ಪೂರ ಆರ್ಟಿಸ್ಟ್ ನಕ್ಲ ಪೊರ್ಲು ಮಲ್ದೆರ್. ಎಡ್ಡೆ ಆತುಂಡು.